ಅತ್ತೆ, ಯಾಕತ್ತೆ ಇನ್ನೂ ಬೇಜಾರಲ್ಲ ಇದ್ದೀರಾ? ರವಿಯವ್ರು ಹೋಗಿದಾರಲ್ಲ, ಕರ್ಕೊಂಡ್ ಬರ್ತಾರೆ ಬಿಡಿ. ಲಕ್ಷ್ಮಿ, ನಿಮ್ಮ ಮಾವ ಬರೋವರೆಗೂ ನನಗೆ ಸಮಾಧಾನನೇ ಇಲ್ಲಮ್ಮ. ಪಾಪ ಎಷ್ಟು ಕಷ್ಟ ಪಡ್ತಾ ಇದಾರೋ ಏನೋ ಆಫೀಸ್ನಲ್ಲಿ.
ಬನ್ನಿಯಪ್ಪ, ಬನ್ನಿ ಬನ್ನಿ.
ಅಲ್ಲೋಡಿ ಅತ್ತೆ, ಬಂದೇ ಬಿಟ್ರು ಮಾವ. ಅಯ್ಯೋ ರೀ, ಏನಾಯ್ತು ರೀ? ನಿಮ್ಗೂ ತಲೆ ಕಡಿತಾ ಇದ್ಯಾ?
ಅಯ್ಯೋ ಹೌದು ಜಯ, ನಿನ್ನೆಯಿಂದ ವಿಪರೀತ ಕಡ್ತ. ನಿನ್ನೇನು ಅಷ್ಟೇಗಿರ್ಲಿಲ್ಲ, ಇವತ್ತಂತೂ ಹೇಳೋಕೆ ಆಗ್ತಿಲ್ಲ ಬಿಡು. ಆಫೀಸಲ್ಲಂತೂ ಕೂರಕ್ಕಾಗ್ತಿಲ್ಲ ಐದು ನಿಮಿಷ.
ಅಯ್ಯೋ, ಒಂದ್ ಫೋನ್ ಮಾಡ್ಬಾರ್ದಾ? ಇಲ್ಲ ಆಫೀಸಿಗಾದ್ರೆ ಏನಕ್ಕೆ ಹೋಗ್ಬೇಕಿತ್ತು ಇವತ್ತು?
ಇಲ್ಲ ಜಯ, ಇಂಪಾರ್ಟೆಂಟ್ ಕೆಲಸ ಇತ್ತು. ಒಬ್ರನ್ನ ಇಂಟರ್ವ್ಯೂಗೆ ಬರೋದಕ್ಕೆ ಹೇಳಿದ್ದೆ, ಅದಕ್ಕೆ ಹೋದೆ ಅಷ್ಟೆ.
ಅಯ್ಯೋ ಹೋಗ್ಲಿ ಬಿಡಿ. ಅದು ಏನ್ ಗೊತ್ತಾ ರೀ, ತಲೆಲಿ ಏನಾಗ್ಬಿಟ್ಟಿದೆ ಏನು?
ಏನು ಏನ್ ಹೇಳ್ತಿದ್ದಿ ಜಯ? ಏನಾ?
ಹೌದು ರೀ, ಏನಾಗ್ಬಿಟ್ಟಿದೆ, ಅದಕ್ಕೇನೆ ಇಷ್ಟು ಕಡ್ತಾ ಬರ್ತಾ ಇರೋದು. ನನ್ಗೆ ಚಿನಿಮಗೆ ಇಬ್ರಿಗೂ ಕೂಡ ಹೀಗೆ ಕಡ್ತಾ ಬರ್ತಿತ್ತು. ರವಿ ಪಾಪ ಯಾವ್ದೋ ಔಷಧಿ ತಂದ್ಕೊಟ್ಟ, ಅದನ್ನ ಹಚ್ಕೊಂಡ್ಮೇಲೆ ಇವಾಗೆಲ್ಲ ಹೊರಟೋಗಿದೆ, ಎಲ್ಲ ಸತ್ತೋದ್ವು.
ಅಯ್ಯೋ, ಏನ್ ಜಯ ಇದು? ಏನ್ ಸೇರ್ಕೊಂಡಿದ್ಯಾ ತಲೆ ಒಳಗಡೆ? ಅದು ನನ್ನ ತಲೆ ಒಳಗಡೆನೂ ಸೇರ್ಕೊಂಡಿದ್ಯಾ? ಅದಕ್ಕೆನಾ ಇಷ್ಟೊಂದು ಕಡಿತಾ ಇರೋದು?
ಹೂರಿ, ಏನೇ ಇಷ್ಟೊಂದು ಕಡಿತಾ ಇರೋದು. ಅದಕ್ಕೆ ನನಗೆ ಚಿಂತೆ ಆಗಿತ್ತು ಬೆಳಿಗ್ಗೆಯಿಂದ. ನಿಮ್ಗೆ ಎಷ್ಟು ಕಷ್ಟ ಆಗ್ತಿರ್ಬೋದೋ ಏನೋ, ನಾವೆಲ್ಲ ಒಟ್ಟಿಗೆ ಮಲ್ಕೊಳ್ಳೋದ್ರಿಂದ ಒಬ್ರಿಗೊಬ್ರಿಗೆ ಹತ್ಕೊಂಡಿದೆ ಏನೋ.
ಅಲ್ಲ ಜಯ, ಈ ಏನ್ ಎಲ್ಲಿಂದ ಬಂತು?
ರೀ, ನಮ್ ಚಿನ್ನಿಮ ಸಂಗೀತ ಕ್ಲಾಸಿಗೆ ಹೋಗ್ತಾಳಲ್ಲ, ಅಲ್ಲಿ ಯಾವ್ದೋ ಮಕ್ಕಳಿಂದ ಹತ್ಕೊಂಡಿರ್ಬೇಕು. ಚಿನಿಮನಿಂದ ನಮ್ಮಿಬ್ರಿಗೆ ಹತ್ಕೊಂಡ್ಬಿಟ್ಟಿದೆ.
ಅಯ್ಯೋ ದೇವ್ರೇ, ಆ ಇರಬೇಕು, ಅದಕ್ಕೆ ಇರಬೇಕು. ನಿನ್ನೆಯಿಂದ ಹೆಂಗ್ ಕರಿತಾ ಇದೆ ಅಂದ್ರೆ ಕೆರ್ಕೊಂಡು ಕೆರ್ಕೊಂಡು ತಲೆ ಎಲ್ಲ ಗಾಯ ಆಗೋಗಿದೆ ಕಣೆ.
ಹಾ, ಚಿನಿಮಗೂ ಹಾಗೆ ಆಗ್ಬಿಟ್ಟಿತ್ತು ರೀ. ಬನ್ನಿ, ಔಷಧಿ ತಂದಿದ್ದಾನಲ್ಲ ರವಿ, ಹಚ್ತೀನಿ ಬನ್ನಿ. ಮತ್ತೆ ಇವಾಗೇನು ಆಫೀಸಿಗೆ ಹೋಗ್ಬೇಡಿ.
ಹ್ಞೂ ನಡಿ ನಡಿ, ಹಚ್ಚು ನಡಿ, ಆಗ್ತಾ ಇಲ್ಲ ನನಗೆ.
ಹ್ಞೂ ಬನ್ನಿಪ್ಪ, ಬನ್ನಿ ಬನ್ನಿ. ಲಕ್ಷ್ಮಿ, ನಾನು ಹೋಗಿ ನಿಮ್ಮ ಮಾವಂಗೆ ಔಷಧಿ ಹಚ್ತೀನಮ್ಮ. ಅಡ್ಗೆ ಮಾಡಿಟ್ಟಿದ್ದೀನಿ, ರವಿಗೆ ಬಡ್ಸಮ್ಮ. ಸರಿ ಅತ್ತೆ, ನೀವು ಹೋಗಿ ಹಚ್ಚಿ, ನಾನು ಇವ್ರಿಗೆ ನೋಡ್ಕೋತೀನಿ. ಪಾಪರಿ ಅತ್ತೆ, ಎಷ್ಟು ಕಷ್ಟಪಟ್ಬಿಟ್ರು ಗೊತ್ತಾ? ಮಾವ ಅಂದ್ರೆ ಅತ್ತೆಗಂತೂ ಪ್ರಾಣ.
ಹೌದು ಲಕ್ಷ್ಮಿ, ನಮ್ಮ ಅಪ್ಪಂಗೂ ಅಷ್ಟೇನೆ, ಅಮ್ಮ ಅಂದ್ರೆ ತುಂಬಾ ಇಷ್ಟ.
ಹಾ, ಮಾವ ಯಾವುದೋ ಇಂಟರ್ವ್ಯೂ ಅಂತ ಹೇಳ್ತಿದ್ರಲ್ಲ, ಇಂಟರ್ವ್ಯೂ ಆಯ್ತಾ?
ಹಾ, ಯಾವುದೋ ಲೇಡಿ ಇಂಟರ್ವ್ಯೂಗೆ ಬಂದಿದ್ದು, ತಗೊಂಡಿದ್ದಾರೆ.
ಲೇಡಿನಾ? ಹ್ಮ್, ಹಾಗಿದ್ರೆ ನಾನು ಒಂದ್ಸರಿ ಆಫೀಸಿಗೆ ಬಂದು ನೋಡ್ಬೇಕು ರೀ.
ಹಾ ಲಕ್ಷ್ಮಿ, ಯಾವಾಗಾದ್ರೂ ಬಾ ನೀನು.
ನೋಡೋಣ ಇರಿ, ನಾಳೆ ನಾಡಿದ್ರಲ್ಲಿ ಬರ್ತೀನಿ.
ಸರಿ ಬಾ ಲಕ್ಷ್ಮಿ, ಹೊಟ್ಟೆ ತುಂಬಾ ಹಸೀತಾ ಇದೆ.
ಹಾ ಹಾ ನಡೀರಪ್ಪ, ಅಡಿಗೆ ರೆಡಿ ಇದೆ, ನಡೀರಿ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಆ ನಮಸ್ಕಾರ ಅಜ್ಜಿ, ನಮ್ದಕ್ಕೆ ಹೆಸರು ಬಾನು ಅಂತ. ಯಾರ್ ನೀವು? ಯಾರ್ ಬೇಕಿತ್ತು ನಿಮ್ಗೆ? ಅದು ಅಜ್ಜಿ, ನಮ್ದಕ್ಕೆ ಮಕ್ಳಿದ್ದಾರಲ್ಲ ಮಕ್ಕಳು, ಇಬ್ರು ಮಕ್ಕಳು ಜೊತೆಗೆ ಆಡೋದಕ್ಕೆ ಯಾರು ಇಲ್ಲ ಅಂತ ಅಳ್ತಾ ಇದ್ರು. ಅದಕ್ಕೆ ನಿಮ್ದಕ್ಕೆ ಮನೇಲಿ ಒಂದು ಮಗು ಐತೆ ಅಂತ ಯಾರೋ ಇಲ್ಲೇ ಹೇಳಿದ್ರು. ಅದಕ್ಕೆ ನಿಮ್ದಕ್ಕೆ ಮಗು ಜೊತೆಗೆ ನಮ್ದಕ್ಕೆ ಮಕ್ಕಳನ್ನ ಬಿಡೋಣ ಅಂತ. ಯಾರೋ ಮನೆಗೆ ಬಂದಿದಾರಲ್ಲ, ಅತ್ತೆಯವ್ರ ಹತ್ರ ಏನೋ ಮಾತಾಡ್ತಿದ್ದಾರೆ, ಯಾರಿರ್ಬೋದು? ಹೋಗಿ ನೋಡೋಣ.
ಏ ಇಲ್ಲ ಕಣವ, ಬೇಡ ಬೇಡ, ನಮ್ಮ ಮಗು ಇನ್ನ ಚಿಕ್ಕದು, ನಿಮ್ಮ ಮಕ್ಕಳಾಲೆ ಆಲೆ ಸ್ವಲ್ಪ ದೊಡ್ಡವು, ಆಮೇಲೆ ತೀಟೆ ಗೀಟೆ ಮಾಡವು, ಬೇಡಪ್ಪ. ಯಾರಂತ ಇವರು? ಯಾರಂತ ಗೊತ್ತಾಗ್ಲಿಲ್ಲ ನೀವು? ನಮಸ್ತೆ, ನಮ್ದಕ್ಕೆ ಹೆಸರು ಬಾನು ಅಂತ. ಇಲ್ಲೇ ನಿಮ್ಮ ಹಿಂದಗಡೆ ಬೀದಿನಾಗಿರೋದು. ನಿಮ್ಮ ಅತ್ತೆದವರು ನಿನ್ನೆ ನಿಮ್ಮ ಮನೆದಕ್ಕೆ ಮೇಲೆ ನಿಮ್ಮ ನಿಮ್ಮ ಮಗುನೇ ಅಲ್ವಾ ಇದು? ಹಾ ಹಾ, ನನ್ ಮಗನೇ. ಹಾ, ನಿಮ್ಮ ಮಗುದಕ್ಕೆ ಕರ್ಕೊಂಡು ಮೇಲೆ ಬಂದಿದ್ರು. ಆ, ಅದು ನಮ್ಮ ಮನೆದಕ್ಕೆ ಕಾಣುತ್ತೆ. ನಮ್ದಕ್ಕೆ ಇಬ್ರು ಮಕ್ಳಿದಾರಲ್ಲ, ಇವರಿಬ್ರು, ಅವರಿಬ್ರು ನಿಮ್ಮ ನಿಮ್ದಕ್ಕೆ ಮಗುನ ನೋಡಿ ನಾವು ಆ ಮಗುದ ಜೊತೆಗೆ ಆಟ ಆಡ್ತೀವಿ ಆಟ ಆಡ್ತೀವಿ ಅಂತ ತುಂಬಾ ಆಟದಕ್ಕೆ ಮಾಡ್ತಿದ್ರು. ಅದಕ್ಕೇನೆ ನಮ್ದಕ್ಕೆ ಮಕ್ಕಳನ್ನ ನಿಮ್ದಕ್ಕೆ ಮನೆಗೆ ಕರ್ಕೊ ಬಂದ್ವಿ. ಅಯ್ಯೋ ಅದಕ್ಕೇನಂತೆ ಬಿಡಿ ಬಾನೋರೆ, ಆಡ್ಕೊಳ್ಳಿ ಬಿಡಿ, ಮಕ್ಳು ತಾನೇ. ಏ ಶಿಲ್ಪ ಸುಮ್ನಿರವ ನೀನು, ನಮ್ದಿನ್ನು ಚಿಕ್ಕ ಮಗ, ಅದೇನ್ ಆಡ್ತದೆ? ಅವ್ರ ಹುಡುಗರು ಅಲ್ಲೇ ಸ್ವಲ್ಪ ದೊಡ್ಡವರು. ಈ ಬೇಡ ಸುಮ್ನಿರವ, ಇರ್ಲಿ ಬಿಡಿ ಅತ್ತೆ, ಮಕ್ಳಲ್ವಾ. ನೋಡಿ ನೋಡಿ, ನಮ್ದಕ್ಕೆ ಮಗ ನಿಮ್ದಕ್ಕೆ ಮಗನ ಜೊತೆಗೆ ಆಡ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ನಮ್ದಕ್ಕೆ ನಮ್ದಕ್ಕೆ ಮಕ್ಕಳನ್ನ ನಿಮ್ದಕ್ಕೆ ಮಗು ಜೊತೆ ಆಡೋದಕ್ಕೆ ಬಿಡೋಣ ಅಂತ. ಹೌದಲ್ಲ ಬಾನವ್ರೆ, ನೋಡಿ ಅತ್ತೆ, ಮಕ್ಕಳು ಎಷ್ಟು ಚಂದ ಆಡ್ತಾ ಇದಾರೆ, ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ, ಹಿಂಗೆ ಆದ್ರೆ ನನ್ ಮೊಮ್ಮಗ ನನ್ ಜೊತೆಗೆ ಇರೋದೇ ಇಲ್ಲ, ಯಾವಾಗ್ಲೂ ಈ ಮಕ್ಳ ಜೊತೆ ಆಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಅದ್ ನಾನೇನ್ ಮಾಡ್ಲಿ? ಅಯ್ಯೋ ಬೇಡಪ್ಪ, ಇದಕ್ಕೆ ಅವಕಾಶ ಮಾಡ್ಕೊಡ್ಲೇಬಾರ್ದು. ಸುಹಾನಿ ಬೇಟಿ, ನೀನು ಹೋಗು ಅವ್ರದಕ್ಕೆ ಜೊತೆ ಆಡ್ಕೊ ಹೋಗು ಬೇಟಿ. ಖಾನ ಖಾನ, ಇದೇನಿದು ನಿಮ್ ಹುಡುಗ ಏನೋ ಹೇಳ್ತೈತಲ್ಲ ಖಾನ ಖಾನ ಅಂತ? ಅದು ಅಜ್ಜಿ, ನಮ್ದಕ್ಕೆ ಮಗಂಗೆ ಹೊಟ್ಟೆದಕ್ಕೆ ತುಂಬಾ ಹಸುವಾದ್ರೆ ಹಂಗೆ ನಮ್ದಕ್ಕೆ ಮಗ ಖಾನ ಖಾನ ಅಂದು ಬಿಡ್ತಾನೆ. ಹಂಗೆ ಏನಾದ್ರೂ ನಮ್ದಕ್ಕೆ ಮಗ ಅಂದ್ರೆ ನಿಮ್ದಕ್ಕೆ ಮನೇಲಿ ಏನಾದ್ರೂ ಬಿಸ್ಕತ್ತು ಬ್ರೆಡ್ ಇಂಥದ್ದಕ್ಕೆ ಇದ್ರೆ ಕೊಟ್ಟು ಬಿಡಿ. ಅಷ್ಟೇ ತಾನೇ ಬಾನವ್ರೆ, ಕೊಟ್ರಾಯ್ತು ಬಿಡಿ, ಇಲ್ಲ ಅಂದ್ರೂ ತರ್ಸಾದ್ರೂ ಕೊಡ್ತೀನಿ ನಾನು. ಪಾಪ ನಮ್ಮ ಅತ್ತೆಯವರು ನನ್ನ ಮಗನ ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಸಣ್ಣ ಆಗ್ಬಿಟ್ಟಿದಾರೆ ನೋಡಿ. ಬೆಳಗ್ಗೆ ಅನ್ನೋದಲ್ದೆ ರಾತ್ರಿ ಅನ್ನೋದಲ್ದೆ ಟ್ವೆಂಟಿ ಫೋರ್ ಅವರ್ಸ್ ಕಣ್ಣು ಮುಚ್ತಾನೆ ನೋಡ್ಕೊಂಡಿದ್ದಾರೆ, ಎಷ್ಟು ಸರ್ಗೋಗಿದ್ದಾರೆ ನೋಡಿ. ಹೇಗೋ ನಿಮ್ಮ ಮಕ್ಳು ನಮ್ಮ ಮನೆಗೆ ಬರೋದ್ರಿಂದ ನಮ್ಮ ಅತ್ತೆಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಏ ಹಂಗೇನಿಲ್ಲವ ಶಿಲ್ಪ, ಯಾಕೆ ಹಂಗ ಅನ್ಕೋತೀಯ? ನನ್ನ ಮೊಮ್ಮಗನ್ ನೋಡ್ಕೊಳಕ್ಕೆ ನನಗೇನ್ ಆಯಾಸ ಇಲ್ಲಪ್ಪ. ಇರ್ಲಿ ಬಿಡಿ ಅಜ್ಜಿ, ನಮ್ದಕ್ಕೆ ಮಕ್ಳನ್ನ ನಿಮ್ದಕ್ಕೆ ಮೊಮ್ಮಗನ್ ಜೊತೆ ಆಡೋದಕ್ಕೆ ಬಹಳ ಇಷ್ಟ ಅವರಿಗೆ. ಅದಕ್ಕೆ ಇನ್ಮೇಲೆ ನಮ್ದಕ್ಕೆ ಮಕ್ಳನ್ನ ನಿಮ್ದಕ್ಕೆ ಮನೇಲಿ ಬಿಟ್ಟು ಹೋಗ್ತೀನಿ.
ಅರೆ ಯಾರ್ ಶಿಲ್ಪ ಇದು? ನಮ್ಮ ಮಗನ್ ಜೊತೆ ಮಕ್ಳಾಡ್ತಿದ್ದಾವೆ.
ರೀ ಇವರು ಬಾನು ಅಂತ, ಇಲ್ಲೇ ನಮ್ಮನೆ ಹಿಂದಗಡೆ ಬೀದಿಲಿರೋದಂತೆ. ನಮಸ್ಕಾರ ಭಯ್ಯ.
ಹಾ ನಮಸ್ಕಾರ. ನಿಮ್ಗೆ ಯಾರು ಹೇಳಿದ್ರು ನಮ್ಮನೇಲಿ ಮಗು ಇದೆ ಅಂತ?
ಅದು ಭಯ, ನಿನ್ನೆ ನಿಮ್ದಕ್ಕೆ ಅಮ್ಮ ಅವರಿದಾರಲ್ಲ, ಅವರು ಮಗು ನೆತ್ಕೊಂಡು ನಿಮ್ದಕ್ಕೆ ಮನೆ ಮೇಲೆ ನಿಂತ್ಕೊಂಡಿದ್ರು. ಆಗ ನಮ್ದಕ್ಕೆ ಮಕ್ಳು ನಿಮ್ದಕ್ಕೆ ಮಗುನ್ ನೋಡಿ, ಅಮ್ಮಿ ಅಮ್ಮಿ ಅಲ್ಲಿ ದೂರದಲ್ಲಿ ಕಾಣ್ತಿದ್ಯಲ್ಲ ಮಗು, ಆ ಮಗು ಜೊತೆ ನಾವು ಆಡ್ಕೋತೀವಿ ಅಂತ ಅಂದ್ರು. ಅದಕ್ಕೆ ಬೆಳಗ್ಗಿಂದ ಒಂದೇ ಸಮನೆ ಆಟ ಮಾಡ್ತಾವ್ರೆ. ಅದಕ್ಕೆ ನಿಮ್ದಕ್ಕೆ ಮನೆಗೆ ನಮ್ದಕ್ಕೆ ಬಂದಿದ್ದು.
ಓ, ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಮಕ್ಳು ತಾನೆ, ಆಡ್ಕೊಳ್ಳಿ.
ಸರಿ ಭಯ, ನಮ್ದಕ್ಕೆ ಹೋಗ್ತೀವಿ, ಆಮೇಕಿಂದ ನಮ್ದಕ್ಕೆ ಬಂದು ನಮ್ಮ ಮಕ್ಕಳನ್ನ ಕರ್ಕೊಂಡ್ಬಿಟ್ಟು ಹೋಗ್ತೀವಿ.
ಆ ಸರಿನಮ್ಮ, ಆಯ್ತು.
ಬಾನು, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಕ್ಕಳು ನಮ್ಮ ಮನೇಲಿ ಸೇಫ್ ಆಗಿರ್ತಾರೆ.
ಹಾ ಹಾ, ನಿಮ್ದಕ್ಕೆ ಹೆಸರು?
<laughs> ನನ್ನ ಹೆಸರು ಶಿಲ್ಪ ಅಂತ.
ಆ ನಿಮ್ದಕ್ಕೆ ನಾವು ಶಿಲ್ಪ ಅಂತ ಕರಿಬೋದಾ? ನೀವೇ ನಮ್ದಕ್ಕಿಂತ ವಯಸ್ಸಲ್ಲೇನು ದೊಡ್ಡೋರಿಲ್ಲ ಅಂತ ಕಾಣುತ್ತೆ.
ಇಲ್ಲ ಇಲ್ಲ, ನಾನೇನ್ ದೊಡ್ಡೋಳೇನಲ್ಲ, ಕರೀರಿ ಶಿಲ್ಪ ಅಂತಾನೆ ಕರೀರಿ.
ಆ, ಸರಿ ಶಿಲ್ಪ, ನಮ್ದಕ್ಕೆ ಹೋಗ್ಬಿಟ್ಟು ಆಮೇಲೆ ಬಂದ್ಬಿಡ್ತೀವಿ. ಸ್ವಲ್ಪ ನಮ್ಮ ಮಕ್ಳ ಕಡೆ ಸ್ವಲ್ಪ ಸ್ವಲ್ಪ ಗಮನ ಕೊಟ್ಬಿಡಿ ನೀವು.
ಅಯ್ಯೋ ಅದಕ್ಕೇನಂತೆ ಬಾನು, ನಮ್ಮ ಅತ್ತೆ ಅವ್ರು ಇರ್ತಾರಲ್ಲ, ಮಗು ಜೊತೆನೆ ಇಲ್ಲೇ ಕೂತಿರ್ತಾರೆ. ಅವ್ರ ಮೊಮ್ಮಗನ ಜೊತೆಗೆ ನಿಮ್ಮ ಮಕ್ಕಳನ್ನು ನೋಡ್ಕೊಂತಾರೆ ಬಿಡಿ.
<laughs> ಹಂಗಾದ್ರೆ ನಮ್ದಕ್ಕೆ ಬಹುತ್ ಖುಷಿ ಆಗುತ್ತೆ ಬಿಡಿ. ನಮ್ದಕ್ಕೆ ಮನೇಲಿ ಬೇಜಾನ್ ಕೆಲ್ಸ ಇದೆ. ನಮ್ದಕ್ಕೆ ಗಂಡ ಏನು ಹೆಲ್ಪ್ಗೆ ಮಾಡಕ್ಕಿಲ್ಲ, ಎಲ್ಲ ನಮ್ದಕ್ಕೆ ಮಾಡಿ ಸಾಯ್ಬೇಕು.
ಓ, ಹೌದಾ? ಸರಿ ಬಾನು, ಆಯ್ತು, ನೀವು ಹೋಗ್ ಬನ್ನಿ.
ಸರಿ ಭಯ್ಯ, ಹೋಗ್ ಬರ್ತೀನಿ. ನಿಮ್ದಕ್ಕೆ ಪರಿಚಯ ಮಾಡ್ಕೊಂಡಿದ್ದು ನಮ್ದಕ್ಕೆ ಬಹುತ್ ಖುಷಿ ಆಯ್ತು. ಇನ್ಮೇಲಿಂದ ಬೇಜಾರಾದಾಗೆಲ್ಲ ನಿಮ್ದಕ್ಕೆ ಮನೆಗೆ ಬಂದು ಇಲ್ಲೇ ಟಿಕಾಣಿ ಹುಡ್ಬೋದು ನಾವು.
<laughs> ಅದಕ್ಕೇನಂತೆ, ನಿಮಗೆ ಬೇಜಾರಾದಾಗೆಲ್ಲ ಇಲ್ಲಿ ಬರ್ಬೋದು. ನನಗೂ ಕೂಡ ಮನೇಲಿ ಯಾರ ಜೊತೆಗಿಲ್ದೇನೆ ಬೇಜಾರಾಗ್ತಾ ಇರುತ್ತೆ. ಬನ್ನಿ ಬಾನು, ಯಾವಾಗ ಬೇಕಾದ್ರೂ ಬನ್ನಿ.
ಶಿಲ್ಪ, ಈಗ್ಲೂ ಏನು ನಮ್ದಕ್ಕೆ ಹೋಗಿ ಬನ್ನಿ ಅನ್ನೋದು? ಬಾನು ಅಂತ ಕರೆದ್ರೆ ಸಾಕು, ನಮ್ದಕ್ಕೆ ಬಹುತ್ ಖುಷಿ ಆಗುತ್ತೆ.
ಸರಿ ಬಾನು, ಆಯ್ತು.
ಸರಿ ಅಜ್ಜಿ, ನಮ್ದಕ್ಕೆ ಹೋಗ್ಬಿಟ್ಟು ಆಮೇಕಿಂದ ಬರ್ತೀವಿ. ನಮ್ದಕ್ಕೆ ಬೇಟಿ ಬೇಟ ಹುಷಾರು. ಸರಿ ಸರಿ, ನಮ್ದಕ್ಕೆ ಬರ್ತೀವಿ. ಆಂಟಿ, ನಿಮ್ದು ಹತ್ರ ಏನಾದ್ರೂ ಆಟ ಸಾಮಾನಿಗೆ ಇದ್ರೆ ನಮ್ದಕ್ಕೆ ಕೊಡ್ತೀರಾ?
ಆ ಆಟ ಸಾಮಾನ? ಇಲ್ಲ ಇಲ್ಲ ಇಲ್ಲ, ನಮ್ಮನೇಲಿ ಎಂತ ಆಟ ಸಾಮಾನು ಇಲ್ಲ.
ಅಜ್ಜಿ, ಸುಳ್ಳು ಹೇಳ್ಬಿಡ್ತೀರಲ್ಲ ನೀವು. ಮನೇಲಿ ಮಗುನ ಇಟ್ಕೊಂಡು ನಿಮ್ದಕ್ಕೆ ಆಟ ಸಾಮಾನಿಲ್ವಾ?
ಇಲ್ಲ ಅಂತ ಹೇಳಿದ್ನಲ್ಲ.
ಅಮ್ಮ ಯಾಕಮ್ಮ ಇದೆಲ್ಲ ಆಟ ಸಾಮಾನ್ಗಳು ಮಗುದು? ಕೊಡಮ್ಮ, ಆಡ್ಕೋತಾರೆ. ಬರೀ ಆಟ ಆಡ್ರಿ ಅಂತ ಅಂದ್ರೆ ಮಕ್ಳು ಏನ್ ಆಟ ಆಡ್ತವೆ?
ಅಲ್ಲ ಕಣೋ ಚಿಕ್ಕಣ್ಣ, ಕುರ್ತಿಲ್ಲ ಪರಿಚಯ ಇಲ್ಲ. ಆ ಹೆಂಗ್ಸು ಬಂದ್ಬಿಟ್ಟು ನಮ್ಮ ಮಕ್ಕಳನ್ನ ನೋಡ್ಕೊಂಬಿಡಿ ಸಂಜೆವರೆಗೂ ಅಂತ ಹೇಳ್ಬಿಟ್ಟು ಬಿಟ್ಟೋಯ್ತಲ್ಲ, ಬೇಡ ಅಂತ ಒಂದು ಮಾತಾಡಕ್ಕಾಗ್ಲಿಲ್ವಾ ನಿಂಗೆ? ಅತ್ತೆ ಬಿಡಿ ಅತ್ತೆ, ಮಕ್ಳಲ್ವಾ, ನಮ್ಮ ಮಗು ಜೊತೆಗೂ ಆಟ ಆಡಕ್ ಸಿಗ್ತಾರೆ. ಮಕ್ಳು ಯಾವತ್ತಿದ್ರು ಮಕ್ಳ ಜೊತೆ ಆಟ ಆಡಿದ್ರೇನೆ ಅವ್ರು ಸಮಾಧಾನ ಆಗೋದು. ನಮ್ ಜೊತೆ ನಿಮ್ ಜೊತೆ ಎಷ್ಟೊತ್ತಂತ ಆಡಕ್ಕಾಗುತ್ತೆ?
ಹೌದಮ್ಮ, ಬಿಡಮ್ಮ, ಆಡ್ಕೊಳ್ಳಿ. ನೋಡಮ್ಮ ಅಲ್ಲಿ ನೋಡಲ್ಲಿ ನನ್ ಮಗನ್ನ, ಆ ಮಕ್ಳಿರೋದಕ್ಕೆ ಎಷ್ಟು ಖುಷಿ ಆಗ್ಬಿಟ್ಟಿದೆ ಅವನ್ಗೆ. ಆಡ್ಕೊಳ್ಳಿ ಬಿಡಮ್ಮ.
ಇರು ಸುಹಾನಿ ಪುಟ್ಟಿ, ನಾನು ಹೋಗಿ ನಿಮ್ಮಿಬ್ರಿಗೂ ಆಟ ಸಾಮಾನು ತಂದ್ಕೊಡ್ತೀನಿ, ಆಡ್ಕೊಳ್ಳೋರಂತೆ.
ಹಾ ಆಂಟಿ, ಬೇಗ ನಿಮ್ದಕ್ಕೆ ತಂದ್ಕೊಡಿ. ಎಂತೆಂತ ಆಟ ಸಾಮಾನಿದೆಯೋ ಎಲ್ಲದಕ್ಕೂ ತಂದ್ಕೊಟ್ಬಿಡಿ. ನಾವು ತುಂಬಾ ಹೊತ್ತು ಆಟ ಆಡ್ಬಿಡ್ತೀವಿ.
ಆಯ್ತಾಯ್ತು ಆಯ್ತು, ಇರು ತಂದ್ಕೊಡ್ತೀನಿ ಇರು.
ಸರಿ ಅಮ್ಮ, ನನ್ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತೀನಿ.
ಈ ಅಲ್ಲ ಕಣೋ ಚಿಕ್ಕಣ್ಣ, ನೀನು ನಿನ್ನ ಹೆಂಡತಿ ಹೇಳ್ದಂಗೆ ಕುಣಿತಿಯಲ್ಲೋ, ನನ್ ಮೊಮ್ಮಗ ನನ್ನ ಕೈ ತಪ್ಪೋಗ್ತಾನೆ. ನಿಮ್ ಯಾರಿಗೂ ಯಾಕೆ ಅರ್ಥ ಆಗ್ತಿಲ್ಲ?
ಏನಮ್ಮ ಒಳ್ಳೆ ಚಿಕ್ಕ ಮಕ್ಳು ತರ.
ಹೂನೋ, ನನ್ ಮೊಮ್ಮಗಂಗೆ ಇವಾಗ ಯಾರ ಅವಶ್ಯಕತೆನೂ ಇರ್ಲಿಲ್ಲ ನನ್ನ ಬಿಟ್ರೆ. ನಾನೇ ಅವನ ಜೊತೆಗೆ ಆಟಾಡ್ತಿದ್ನಪ್ಪ. ಈ ಮಕ್ಕಳೆಲ್ಲ ಯಾಕೆ ಬೇಕಿತ್ತು?
ಅಯ್ಯೋ ಅಮ್ಮ, ನಿನ್ ಹತ್ರ ಮಾತಾಡಕ್ ಇವಾಗ ಆಗಲ್ಲ ನನ್ಗೆ. ನೀನ್ ಎಷ್ಟು ಹೇಳಿದ್ರು ವಾದ ಮಾಡ್ತಾನೆ ಇರ್ತೀಯಾ. ನನಗೆ ಕೆಲ್ಸಕ್ಕೆ ಟೈಮ್ ಆಗ್ತಿದೆ. ಆಮೇಲೆ ಆ ಮಕ್ಳು ಏನು ಅನ್ನಕ್ ಹೋಗ್ಬೇಡ, ಮಕ್ಳು ಅವಕ್ಕೇನು ಗೊತ್ತಾಗಲ್ಲ. ಶಿಲ್ಪ, ನಾನು ಹೋಗ್ ಬರ್ತೀನಿ.
ಹಾ ರೀ, ನೀವು ಹೋಗ್ಬಿಟ್ಟು ಬನ್ನಿ.
ಸರಿ ಮಕ್ಳ, ಹುಷಾರಾಗಿ ಆಟಾಡ್ಕೊಳ್ಳಿ. ಗಲಾಟೆ ಮಾಡೋದು, ತೀಟೆ ಮಾಡೋದು ಇದೆಲ್ಲ ಮಾಡಬಾರ್ದು, ಸರಿನಾ?
ಸರಿ ಅಂಕಲ್, ನಮ್ದಕ್ಕೆ ಏನು ಗಲಾಟೆ ಮಾಡೋದಿಲ್ಲ.
<laughs> ಸರಿ ಸರಿ, ಬಾಯ್ ಪುಟಿ.
ಬಾಯ್ ಅಂಕಲ್.
ಅಜ್ಜಿ, ನಿಮ್ದಕ್ಕೆ ನಮ್ದು ಜೊತೆ ಆಟ ಆಡಕ್ಕೆ ಖುಷಿ ಆಗಲ್ವಾ? ನಿಮ್ದಕ್ಕೆ ಆ, ಕೂದ್ಲು ಕೂದ್ಲಿದ್ಯಲ್ಲ ತಲೆಲಿರೋದು, ಆ ಕೂದ್ಲು ನಮ್ದಕ್ಕೆ ತಮ್ಮಂದಿದ್ಯಲ್ಲ ಹಂಗಿದ್ಯಲ್ಲ, ಯಾಕೆ?